ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರು ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನನ್ನ ಒಂದು ದಿವ್ಯ ಊರ್ಜೆ ನಿನ್ನ ಜೊತೆ ಸದಾ ಸಾಗುತ್ತದೆ. ನಿನಗೆ ಅದೃಷ್ಟ ಒಲಿದು ಬರುತ್ತದೆ ಕಂದ. ನೀನು ಮಾಡಿದ ಒಳ್ಳೆಯ ಕರ್ಮಗಳ ಫಲವೆಂಬಂತೆ ನಿನ್ನ ಜೀವನದಲ್ಲಿರುವ ಒಂದು ಸಮಸ್ಯೆ ದೂರವಾಗುತ್ತದೆ. ಹಾಗೆ ನನ್ನ ಯೋಜನೆಗಳಲ್ಲಿ ನಿನ್ನ ಭವಿಷ್ಯ, ನಿನ್ನ ಜೀವನವನ್ನು ರೂಪಿಸುತ್ತಿರುವೆ. ನಿನಗೆ ನೀನು ಬಯಸುವ ಕೆಲಸ ಸಿಗುತ್ತದೆ. ನೀನು ಯೋಚಿಸಿಯೂ ಇರಲಿಲ್ಲ, ಆ ರೀತಿ ನಿನ್ನ ಜೀವನ ಬದಲಾಯಿಸುತ್ತಿದ್ದೇನೆ. ನಿನ್ನ ಜೀವನದಲ್ಲಿ ದುಃಖ, ಕಷ್ಟ, ಕೆಲವು ಸಮಸ್ಯೆಯ ಪರಿಸ್ಥಿತಿಗಳನ್ನು ಎದುರಿಸಿದ್ದೀಯಾ. ಅವು ನಿಧಾನವಾಗಿ ನಿನ್ನಿಂದ ದೂರವಾಗುತ್ತವೆ. ನಿನ್ನ ಕೆಲವು ಸಂಬಂಧಗಳು ಮಧುರವಾಗುತ್ತವೆ ಕಂದ. ನಿನ್ನ ಕಾರ್ಯಗಳಲ್ಲಿ ನಿನಗೆ ಸಫಲತೆ ಸಿಗುತ್ತದೆ. ನಿನ್ನ ಜೀವನ ಬಹು ಸುಂದರವಾಗಿರುತ್ತದೆ. ನೀನು ಮಾಡಿದ ಸಹಾಯ ನಿನಗೆ ಮರಳಿ ಸಿಗುತ್ತದೆ. ನಿನ್ನ ಜೀವನದಲ್ಲಿರುವ ಹಾಗೂ ನಿನ್ನಲ್ಲಿರುವ ಅನೇಕ ಕೊರತೆಗಳು ದೂರ ಮಾಡುತ್ತಿದ್ದೇನೆ. ನಿನ್ನ ಕನಸುಗಳು ಈಡೇರಿಸುತ್ತಿದ್ದೇನೆ. ನಿನ್ನ ಇಚ್ಛೆಗಳು ಪೂರ್ಣಗೊಳಿಸಿಕೊಡುತ್ತೇನೆ. ಏನೂ ಇಲ್ಲದ ಸಮಯವನ್ನ ನೀನು ನಿನ್ನ ಜೀವನದಲ್ಲಿ ನೋಡಿದ್ದೀಯ. ಹಾಗೆ ಸಂಯಮದಿಂದ ಮೌನವಾಗಿ ಎಲ್ಲವನ್ನ ಸಹಿಸಿದ್ದೀಯ. ನನ್ನ ಮೇಲೆ ಭರವಸೆ ಇಟ್ಟು ನಿನ್ನನ್ನ, ನಿನ್ನ ಜೀವನವನ್ನ ನನಗೆ ಸಮರ್ಪಣೆ ಮಾಡಿ ನಡೆದಿದ್ದೀಯ. ಖಂಡಿತವಾಗಿಯೂ ಅದರ ಫಲವೆಂಬಂತೆ ನಿನ್ನ ಜೀವನವನ್ನ, ನಿನ್ನ ಭವಿಷ್ಯವನ್ನ ನಾನೇ ರೂಪಿಸಿಕೊಡುತ್ತಿದ್ದೇನೆ. ನಾನು ನಿನ್ನ ಕಷ್ಟ, ದುಃಖ, ಸಮಸ್ಯೆಗಳನ್ನ, ನಿನ್ನ ಪಾಪಗಳನ್ನ ಭರಿಸಿದ್ದೇನೆ ಕಂದ. ನೀನು ಇಚ್ಛಿಸಿದ ಜೀವನವನ್ನ ನಾನು ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ನಿನಗೆ ನೀಡುತ್ತಿದ್ದೇನೆ. ಸ್ವೀಕರಿಸು. ಹಾಗಾಗಿ ಈಗ ನಿನ್ನ ಜೀವನ ಕೆಲವು ಬದಲಾವಣೆಗಳಿಂದ ಸಾಗುತ್ತಿದೆ, ಬದಲಾಗುತ್ತಿದೆ, ಒಳ್ಳೆಯದನ್ನ ಪಡೆದುಕೊಳ್ಳುತ್ತಿದೆ. ಹಾಗೆ ಒಳ್ಳೆಯ ಭವಿಷ್ಯದ ಸಿದ್ಧತೆ ಕೂಡ ನಡೆಯುತ್ತಿದೆ. ಮಗು, ನನ್ನ ಕೃಪೆಯಿಂದ ಈಗ ಎಲ್ಲವೂ ಶುಭವಾಗುತ್ತದೆ. ಅದ್ಭುತ ರೂಪದಿಂದ ಸಫಲತೆ ಸಿಗುತ್ತದೆ. ಹಾಗೆ ಕೆಲವು ಮಿತ್ರರಿಂದ ನಿನಗೆ ಸಹಾಯ ಸಿಗುತ್ತದೆ. ನಿನ್ನ ಜೀವನದಲ್ಲಿ ಶೀಘ್ರವೇ ಒಂದು ದೊಡ್ಡ ಬದಲಾವಣೆಯ ಪರಿವರ್ತನೆಯಾಗಲಿದೆ ಕಂದ. ನಿನ್ನ ಜೀವನದಿಂದ ಕೆಟ್ಟ ಪರಿಸ್ಥಿತಿಯನ್ನ ದೂರ ಮಾಡುತ್ತಿದ್ದೇನೆ. ನಿನ್ನ ಇಚ್ಛೆಗಳನ್ನ, ನೀನು ಕಂಡ ಕನಸುಗಳನ್ನ ಸಾಕಾರಗೊಳಿಸಿಕೊಳ್ಳುವ ಸಮಯ ಬಂದಿದೆ. ಒಂದು ಶುಭ ಸಮಾಚಾರ ಹಾಗೂ ಅದರ ಜೊತೆ ನಿನಗೆ ಒಂದು ಉಡುಗೊರೆ ಸಿಗಲಿದೆ. ನಿನ್ನ ಜೀವನವನ್ನ ಖುಷಿಗಳಿಂದ ತುಂಬಿಸುತ್ತಿರುವೆ. ಆನಂದದ ಅನುಭೂತಿಯಾಗುತ್ತದೆ ನಿನಗೆ. ನಿನ್ನ ಸಮಸ್ಯೆಗಳು ಈಗ ಸರಳವಾಗುತ್ತವೆ. ಬಾಬಾ ಹೇಳುತ್ತಿದ್ದಾರೆ, ನೀನು ಚಿಂತೆ ಮಾಡಬೇಡ, ನನ್ನ ಪಾದಗಳಿಗೆ ಸಮರ್ಪಣೆ ಮಾಡು. ನಾನು ನಿನ್ನ ಚಿಂತೆ ಮಾಡುತ್ತಿರುವೆ, ನೀನು ನನ್ನ ಚಿಂತನೆ ಮಾಡು. ಹಾಗೆ ಈ ನಿನ್ನ ಸಾಯಿಗೆ ನಿನ್ನ ಭಕ್ತಿಯನ್ನು ನೀಡು. ಮಗು, ಕೆಲವೊಮ್ಮೆ ನೀನು ಬೇರೆಯವರಿಗೆ ನೀಡುವ ಗೌರವ, ಆದರ, ಮರ್ಯಾದೆಗಳು ನಿನ್ನ ವ್ಯಕ್ತಿತ್ವಕ್ಕೆ ನೀನು ತೋರಿಕೊಳ್ಳುವ ಗೌರವ, ಆದರ, ಪ್ರೀತಿಗಳೇ ಆಗಿವೆ ಕಂದ. ನಾನು ನಿನ್ನ ಕೆಟ್ಟ ಕರ್ಮಗಳನ್ನು ನಿನ್ನಿಂದ ದೂರ ಮಾಡುತ್ತಿರುವೆ. ನಿನಗೆ ಎಲ್ಲ ಒಳ್ಳೆಯದೇ ಸಿಗುತ್ತದೆ. ನನ್ನ ನಿನ್ನ ಮಧ್ಯೆ ಯಾವಾಗಲೂ ಒಂದು ಅವಿನಾಭಾವ ಸಂಬಂಧ ಇದ್ದೇ ಇರುತ್ತದೆ ಕಂದ. ನಾನು ಸದಾ ನಿನ್ನ ಜೊತೆಯೇ ಇರುತ್ತೇನೆ. ನಾನು ನಿನ್ನ ಸಾಯಿ. ನಾನು ಸದಾ ನಿನ್ನ ಚಿಂತೆಯನ್ನೇ ಮಾಡುತ್ತಿದ್ದೇನೆ. ನಿನ್ನ ಭವಿಷ್ಯವನ್ನ, ನಿನ್ನ ಜೀವನವನ್ನ ರೂಪಿಸಿಕೊಡುತ್ತಿದ್ದೇನೆ ಕಂದ. ಎಲ್ಲವೂ ಸಿದ್ಧ.
ವಾಗುತ್ತಿದೆ. ನೀನು ಪ್ರಾಮಾಣಿಕವಾಗಿ ಪ್ರಯತ್ನಿಸು, ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡು. ಖಂಡಿತವಾಗಿಯೂ ನಿನ್ನ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾಗುತ್ತದೆ. ಅದ್ಭುತವಾದ ಅದೃಷ್ಟದ ಕ್ಷಣಗಳನ್ನು ಪಡೆದುಕೊಳ್ಳುತ್ತದೆ. ನಿನಗೆ ಯೋಚಿಸುವ ಶಕ್ತಿ ಇದೆ. ಯಾವುದೇ ಪರಿಸ್ಥಿತಿಗಳಲ್ಲೂ ಯೋಚಿಸಿ ಮಾತನಾಡಬೇಕು. ಕೆಲವು ಸಂದರ್ಭಗಳಲ್ಲಿ ಮಾತನಾಡದೇ ಇರುವುದೇ ಒಳ್ಳೆಯದು. ತಾಳ್ಮೆ ಕಳೆದುಕೊಂಡು ಮನಸ್ಸಿಗೆ ಬಂದ ಹಾಗೆ ನಡೆದುಕೊಳ್ಳಬೇಡ. ಅದರಿಂದ ನಿನಗೆ ಹಾಗೂ ನಿನ್ನ ಎದುರಿಗೆ ಇರುವವರಿಗೂ ಒಳ್ಳೆಯದೇ ಕಂದ. ನೀನೇ ಯೋಚಿಸಿ ನೋಡು, ಹಿಂದೆ ನಿನ್ನ ಜೀವನದಲ್ಲಿ ನಡೆದ ಕೆಲವು ಕೆಟ್ಟ ಘಟನೆಗಳು ನೀನು ತಾಳ್ಮೆ ಕಳೆದುಕೊಂಡಾಗಲೇ ಆಗಿವೆ. ಹಾಗಾಗಿ ಮಗು, ತಾಳ್ಮೆಯಿಂದಲೇ ಇರು ಕಂದ. ನಾನು ನಿನ್ನ ಜೊತೆಯೇ ಇದ್ದೇನೆ. ನೀನು ಒಬ್ಬಂಟಿ ಎಂದು ಯಾಕೆ ಚಿಂತಿಸುತ್ತಿರುವೆ? ಪಂಚಭೂತಗಳ ರೂಪದಲ್ಲಿ ನಾನು ನಿನ್ನ ಜೊತೆಯೇ ಸದಾ ಇದ್ದೇನೆ. ಅದರ ಅನುಭೂತಿಯನ್ನು ಹೊಂದು. ನಿನಗೆ ಸಹಾಯ ಮಾಡುತ್ತಿದ್ದೇನೆ. ನನ್ನ ಗಮನ ನಿನ್ನ ಮೇಲೆ ಸಂಪೂರ್ಣವಾಗಿದೆ. ನಿನ್ನ ಸಾಯಿ ಸದಾ ನಿನ್ನ ಜೊತೆಯಲ್ಲೇ ಇರುತ್ತಾರೆ. ಈ ವಿಚಾರವನ್ನ ಎಂದಿಗೂ ಮರೆಯಬೇಡ. ನೀನು ದುರ್ಬಲನಲ್ಲ. ನಿನಗೆ ತಿಳಿಯದೇ ಇರುವ ಎಷ್ಟೋ ಅದ್ಭುತ ಶಕ್ತಿಗಳು ನಿನ್ನಲ್ಲೇ ಇವೆ ಕಂದ. ಶಕ್ತಿಗಳನ್ನು ಉಪಯೋಗಿಸು ಮಗು. ಕಷ್ಟ, ದುಃಖ, ಸಮಸ್ಯೆಗಳು ಎದುರಾದಾಗ ನನ್ನೆದುರಿಗೆ ಸಹಜವಾಗಿಯೇ ನಿಲ್ಲುತ್ತೀಯ, ಪ್ರಾರ್ಥನೆಯನ್ನ ಮಾಡುತ್ತೀಯ, ಬೇಡಿಕೊಳ್ಳುತ್ತೀಯ. ಹಾಗೆಯೇ ನಿನ್ನ ಜೀವನದಲ್ಲಿ ಎಲ್ಲ ಬಾಗಿಲುಗಳು ಮುಚ್ಚಿವೆ ಎಂದಾಗಲೇ ನಿನ್ನಲ್ಲಿರುವ ಶಕ್ತಿ, ಸಾಮರ್ಥ್ಯ, ಧೈರ್ಯ, ಬುದ್ಧಿವಂತಿಕೆ, ಆತ್ಮವಿಶ್ವಾಸ ಹೊರಬರುತ್ತದೆ. ಅದಕ್ಕಾಗಿ ನಾನು ನಿನ್ನನ್ನು ಈ ಪರೀಕ್ಷೆಗಳ ಮೂಲಕ ಮಾರ್ಗದರ್ಶನ ಮಾಡುತ್ತಿದ್ದೇನೆ ಕಂದ. ನಾನು ಸದಾ ನಿನ್ನ ಜೊತೆಗೇ ಇದ್ದೇನೆ. ಈ ಪರೀಕ್ಷೆಗಳು ಕೇವಲ ನಿನಗೆ ಪರೀಕ್ಷೆಗಳಾಗಿರುತ್ತವೆ ಹೊರತು ಯಾವುದೇ ರೀತಿ ಹಾನಿ ಉಂಟು ಮಾಡುವುದಿಲ್ಲ. ನೀನು ಒಳ್ಳೆಯ ಸತ್ಕರ್ಮಗಳ ಜೊತೆ ಒಳ್ಳೆಯ ಕರ್ಮದ ಉದ್ದೇಶಗಳನ್ನು ಹೊಂದಿದ್ದೀಯಾ. ಖಂಡಿತವಾಗಿಯೂ ನಾನು ನಿನಗೆ ಸಹಾಯ ಮಾಡುತ್ತಿದ್ದೇನೆ. ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಕೊರತೆಗಳನ್ನು ನೀಗಿಸುತ್ತೇನೆ, ಹಾಗೆ ಕಷ್ಟಗಳನ್ನು ದೂರ ಮಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ ಮಗು. ನಿನ್ನ ಭರವಸೆಯಿಂದಲೂ ಕೂಡ ನೀನೆಂದಿಗೂ ಹಿಂದೆ ಸರಿಯಬೇಡ. ನಿನ್ನ ಕುಟುಂಬದ ಜವಾಬ್ದಾರಿ ನಿನ್ನ ಮೇಲಿದೆ. ಅದನ್ನು ಅಚ್ಚುಕಟ್ಟಾಗಿ ನಿರ್ವಹಿಸು. ಹಾಗೆ ಯಾವುದಕ್ಕೂ ಕೊರತೆ ಉಂಟು ಮಾಡಬೇಡ. ಎಲ್ಲ ರೀತಿಯ ಪ್ರೀತಿ, ಪ್ರೇಮ, ಕರುಣೆ, ಸಹಾಯದ ಆತ್ಮವಿಶ್ವಾಸವನ್ನ ನಿನ್ನ ಕುಟುಂಬಕ್ಕೆ ನೀನು ತುಂಬಬೇಕು. ಹಾಗೆ ನಿನ್ನ ಸಮಯವನ್ನು ಅವರಿಗೆ ಮೀಸಲಿಡಬೇಕು ಕಂದ. ಇದು ನಿನ್ನ ಕುಟುಂಬಕ್ಕೆ ಹಿತ ನೀಡುತ್ತದೆ, ಹಾಗೆ ಅವರಿಗೂ ಕೂಡ ಸಂತೋಷವಾಗುತ್ತದೆ. ಕೆಲವು ಪರೀಕ್ಷೆಗಳು ನಿನ್ನ ಸಾಮರ್ಥ್ಯದ ಅರಿವು ನಿನಗೆ ಮೂಡಿಸುತ್ತವೆ, ಹಾಗೆ ಕೆಲವು ಪಾಠಗಳನ್ನು ಕಲಿಸುತ್ತವೆ. ನೀನು ಊಹಿಸಲಾಗದಷ್ಟು ಒಳ್ಳೆಯ ಸಾಧನೆಯನ್ನ ನೀನು ಮಾಡುತ್ತೀಯ. ನಿನ್ನಿಂದ ಒಳ್ಳೆಯ ಕೆಲಸಗಳಾಗುತ್ತವೆ. ನೀನು ಮಾಡುತ್ತಿರುವ ವ್ಯಾಪಾರದಲ್ಲಿ ನಿನಗೆ ಲಾಭ ಉಂಟಾಗುತ್ತದೆ. ನೀನು ನಡೆಯುತ್ತಿರುವ ದಾರಿಯಲ್ಲಿ ಇರುವ ಅಡೆತಡೆಗಳನ್ನು ನಾನು ದೂರ ಮಾಡಿದ್ದೇನೆ. ಖಂಡಿತವಾಗಿಯೂ ನಿನ್ನ ಗುರಿಯನ್ನ ನೀನು ತಲುಪುತ್ತೀಯ. ಮುಂದೆ ಸಾಗು. ಆತ್ಮವಿಶ್ವಾಸದಿಂದ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಹೊಂದಿ ನಿನ್ನ ಕೆಲಸದಲ್ಲಿ ನೀನು ಶ್ರಮಪಡು. ಖಂಡಿತವಾಗಿಯೂ ನಾನು ಫಲ ನೀಡುತ್ತೇನೆ. ನನ್ನ ಕೃಪೆ ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ಸದಾ ಇದೆ ಕಂದ. ನಿನ್ನ ಕೆಲವು ಪ್ರಶ್ನೆಗಳಿಗೆ ಉತ್ತರ ನಿನ್ನಲ್ಲೇ ಹುಡುಕು. ಏಕೆಂದರೆ ನಿನ್ನೊಳಗೆ ನಾನಿರುವೆ. ನಿನಗೆ ಮಾರ್ಗದರ್ಶನ ನೀಡಲೆಂದೇ ನಾನಿದ್ದೇನೆ ಕಂದ. ಚಿಂತಿಸಬೇಡ. ನೀನು ಬಯಸಿದ ಜೀವನದ ಸಿದ್ಧತೆ ನಾನು ಮಾಡುತ್ತಿದ್ದೇನೆ. ನೀನು ಅದರ ಬಳಿ ಸಾಗುವುದೊಂದೇ ಬಾಕಿ ಇದೆ. ಒಳ್ಳೆಯ ಉದ್ದೇಶವನ್ನು ಹೊಂದಿ ಖಂಡಿತವಾಗಿಯೂ ಸಾಗು. ಅದು ನಿನಗೆ ಸಿಕ್ಕೇ ಸಿಗುತ್ತದೆ. ನಿನ್ನ ಹೆಸರು ಹಾಳಾಗಿದೆ, ಎಲ್ಲರೂ ಹೆಸರನ್ನು ಹಾಳು ಮಾಡಿದ್ದಾರೆ ಎಂದುಕೊಳ್ಳಬೇಡ. ಇಲ್ಲಿ ಹೆಸರಿಗಿಂತ ನಿನ್ನನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುವವರೇ ಹೆಚ್ಚು ಮಗು. ಹಾಗಾಗಿಯೇ ಬೇಡದ ವಿಚಾರಗಳ ಬಗ್ಗೆ, ಬೇಡದ ಜನರ ಬಗ್ಗೆ ಎಂದಿಗೂ ಚಿಂತಿಸಬೇಡ. ನಿನ್ನ ಕೆಲಸದ ಉದ್ದೇಶ ಪ್ರಾಮಾಣಿಕವಾಗಿದ್ದರೆ, ಯಾರಿಗೂ ಕೆಟ್ಟದು ಬಯಸದಿದ್ದರೆ, ಕೆಟ್ಟದನ್ನ ಮಾಡದಿದ್ದರೆ ನೀನು ಧೈರ್ಯದಿಂದ ಮುಂದೆ ಸಾಗು. ಸ್ವಯಂ ನಾನೇ ನಿನ್ನ ಜೊತೆಗಿದ್ದೇನೆ. ನಿನ್ನ ಉದ್ದೇಶವನ್ನ ಪೂರ್ತಿ ಮಾಡಿಕೊಡುತ್ತೇನೆ. ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ. ನನ್ನ ಚಿಂತನೆ ಮಾಡುತ್ತಾ ಆತ್ಮವಿಶ್ವಾಸದಿಂದ ಮುಂದೆ ಸಾಗು. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳಿಗೆ, ಒಳ್ಳೆಯ ಉದ್ದೇಶದ ಮನಸ್ಥಿತಿಗೆ ತಕ್ಕ ಹಾಗೆ ಫಲವನ್ನ ನಾನು ಸಿದ್ಧ ಮಾಡಿಟ್ಟಿದ್ದೇನೆ. ಅದನ್ನು ಪಡೆದುಕೊಳ್ಳುವ ಪ್ರಯತ್ನ ನೀನು ಮಾಡಬೇಕು. ನಾನು ಮಾರ್ಗದರ್ಶನ ಮಾಡುತ್ತಾ ಸದಾ ನಿನ್ನ ಜೊತೆಯೇ ಇದ್ದೇನೆ. ನೀನು ಸಕಾರಾತ್ಮಕ ಶಕ್ತಿಗಳ ಕಡೆ ಹೋಗುತ್ತಿರುವೆ. ಇದರಿಂದ ನಿನಗೆ ಶುಭವಾಗುತ್ತಿದೆ ಹಾಗೂ ನಿನ್ನ ಗುಣಗಳು, ನಿನ್ನ ವ್ಯಕ್ತಿತ್ವಗಳು ಶ್ರೇಷ್ಠವಾಗುತ್ತವೆ ಕಂದ. ಹಾಗೆ ಕೆಲವು ಪುಣ್ಯ ಆತ್ಮಗಳು ನಿನಗೆ ಸಹಾಯ ಮಾಡುತ್ತವೆ, ನಿನಗೆ ದಾರಿ ತೋರಿಸುತ್ತವೆ. ಇದು ನನ್ನ ದಿವ್ಯ ಆಶೀರ್ವಾದವಾಗಿದೆ ಮಗು. ಬಾಬಾ ಹೇಳುತ್ತಿದ್ದಾರೆ, ಯಾರು ನನ್ನಲ್ಲಿ ವಿಶ್ವಾಸವಿಟ್ಟು ಹೃದಯಪೂರ್ವಕವಾಗಿ ನನ್ನನ್ನು ಕರೆಯುತ್ತಾರೋ ನಾನು ಅವರ ಪ್ರತಿ ಕೂಗಿಗೂ ಸ್ಪಂದಿಸುತ್ತೇನೆ. ನಾನು ಯಾರ ಮೇಲೂ ಕೋಪಗೊಳ್ಳುವುದಿಲ್ಲ. ನಾನು ಹತ್ತು ಹಲವು ರೀತಿಯಲ್ಲಿ ನನ್ನನ್ನು ನಂಬಿದವರಿಗೆ ಸಹಾಯ ಮಾಡುತ್ತಲೇ ಸಾಗುತ್ತೇನೆ, ಮಾರ್ಗದರ್ಶನ ನೀಡುತ್ತೇನೆ, ಹಾಗೆಯೇ ರಕ್ಷಣೆಯೂ ಆಗಿರುತ್ತೇನೆ. ಬಾಬಾ ಹೇಳುತ್ತಿದ್ದಾರೆ, ಮಗು, ನೀನು ಪರಮ ಸೌಭಾಗ್ಯಶಾಲಿಯಾಗಿರುವೆ. ಏಕೆಂದರೆ ಸ್ವತಃ ನಾನೇ ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ಖಂಡಿತವಾಗಿಯೂ ನೀನಂದುಕೊಂಡ ಇಚ್ಛೆಗಳು ಈಡೇರುತ್ತವೆ. ನೀನು ಶಕ್ತಿಶಾಲಿಯಾಗಿರುವೆ. ಬಲವಾದ ಭರವಸೆಯ ಯೋಚನೆಗಳು ನಿನ್ನಲ್ಲಿದ್ದಾವೆ. ಖಂಡಿತವಾಗಿಯೂ ಈ ಬಲವಾದ ಯೋಚನೆಗಳೊಂದಿಗೆ ಒಂದು ಅದ್ಭುತ ಯೋಚನೆ ಮಾಡು. ಖಂಡಿತವಾಗಿಯೂ ಅದರಲ್ಲಿ ನಿನಗೆ ಸಫಲತೆ ಸಿಗುವಂತೆ ನಾನು ಆಶೀರ್ವಾದ ಮಾಡುತ್ತೇನೆ. ನನ್ನ ಮೇಲೆ ನಂಬಿಕೆ ಇಟ್ಟು, ಭರವಸೆ ಇಟ್ಟು ನೀನು ಯಾವುದೇ ಕೆಲಸವನ್ನ ಮಾಡಿದರೂ ಅದರಲ್ಲಿ ನಿನಗೆ ಎಂದಿಗೂ ಸೋಲಾಗದು ಕಂದ. ನಾನೇ ನಿನ್ನ ಕೈ ಹಿಡಿದಿರುವೆ, ಮುಂದೆ ಸಾಗು. ಎಲ್ಲ ದಾರಿಗಳು ನಿನಗಾಗಿ ತೆರೆದುಕೊಳ್ಳುತ್ತವೆ. ಹಾಗೆ ಎಲ್ಲರಿಂದಲೂ ನಿನಗೆ ಒಳ್ಳೆಯ ಸಹಾಯ ಸಿಗುತ್ತದೆ. ಮಗು, ನಿನ್ನಲ್ಲಿ ಎಲ್ಲ ಒಂದು ಒಳ್ಳೆಯ ಸಮರ್ಥತೆ ಇದೆ ಕಂದ, ಅದನ್ನು ಉಪಯೋಗಿಸು. ನೀನು ಬಯಸುವ ಜೀವನ ಗೆಲುವು ನಿನ್ನದಾಗುತ್ತದೆ. ಅಂತಹ ಶ್ರೇಷ್ಠ ದಿನಗಳು, ಅಂತಹ ಶ್ರೇಷ್ಠ ಅವಕಾಶಗಳು ಅದ್ಭುತ ಅದೃಷ್ಟದ ರೂಪದಲ್ಲಿ ನಿನ್ನನ್ನು ಬಂದು ಸೇರುತ್ತವೆ. ಅಂತಹ ಅವಕಾಶವನ್ನ ಸರಿಯಾಗಿ ಉಪಯೋಗಿಸು. ಹಾಗೆ ಒಳ್ಳೆಯ ಉದ್ದೇಶದಿಂದ ಪ್ರಾಮಾಣಿಕವಾಗಿ ಪ್ರಯತ್ನಿಸು. ಖಂಡಿತವಾಗಿಯೂ ಗೆಲುವು ನಿನ್ನದೇ. ನಿನ್ನ ಜೀವನ, ನಿನ್ನ ಭವಿಷ್ಯವನ್ನ ರೂಪಿಸಿಕೊಡುವ ಭಾರವನ್ನ ನಾನು ತೆಗೆದುಕೊಂಡಿದ್ದೇನೆ. ಖಂಡಿತವಾಗಿಯೂ ನಾನು ಅವುಗಳ ಸಿದ್ಧತೆಯನ್ನು ನಡೆಸುತ್ತಿದ್ದೇನೆ. ಹಂತ ಹಂತವಾಗಿ ನಿನ್ನನ್ನು ಕೂಡ ಒಳ್ಳೆಯ ರೀತಿಯಲ್ಲಿ ಬದಲಿಸುವುದರ ಮೂಲಕ ನಿನ್ನ ವ್ಯಕ್ತಿತ್ವವನ್ನು ರೂಪಿಸುತ್ತಿದ್ದೇನೆ ಕಂದ. ನನ್ನಲ್ಲಿ ಭರವಸೆ ಇಡು, ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ. ಈಗಿರುವ ಕೆಲವು ಸಮಸ್ಯೆಗಳು ದೂರವಾಗುತ್ತವೆ. ಜನರು ನಿನ್ನ ಬಗ್ಗೆ ಆಡಿಕೊಳ್ಳುತ್ತಿದ್ದಾರೆ ಎನ್ನುವ ಭಯ ಬೇಡ, ಚಿಂತೆ ಬೇಡ. ಆಡಿಕೊಳ್ಳುವವರು ಆಡಿಕೊಳ್ಳಲಿ, ನಿಂದಿಸುವವರು ನಿಂದಿಸಲಿ ಬಿಡು, ಅವರು ಅಲ್ಲೇ ಇರುತ್ತಾರೆ. ನೀನು ಮುಂದೆ ಸಾಗು, ನಿನ್ನ ಗುರಿ ತಲುಪು. ಖಂಡಿತ ನಾನು ನಿನಗೆ ಸಹಾಯ ಮಾಡುತ್ತೇನೆ. ಇಂತಹವರ ಕಡೆ ಗಮನ ಕೊಡಬೇಡ. ನಿನ್ನ ಗುರಿಯತ್ತ ನಿನ್ನ ಗಮನವಿರಲಿ. ಖಂಡಿತವಾಗಿಯೂ ಶ್ರೇಷ್ಠವಾದ ಜೀವನ, ಶ್ರೇಷ್ಠವಾದ ಅನುಭೂತಿ ನಿನಗೆ ಸಿಗುತ್ತದೆ ಮಗು. ಹಾಗಾಗಿಯೇ ನಾನು ಸಕಾರಾತ್ಮಕ ಆಲೋಚನೆಗಳನ್ನು ನಿನಗೆ ತುಂಬಿಸುತ್ತಿರುವುದು, ನಿನ್ನಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ನಾನು ಹೊರಹಾಕುತ್ತಿರುವುದು ಕಂದ.
ನಿನ್ನನ್ನು ಎಲ್ಲ ರೀತಿಯಲ್ಲೂ ನಾನು ಶುದ್ಧವಾಗಿಸುತ್ತಿದ್ದೇನೆ, ಪವಿತ್ರವಾಗಿಸುತ್ತಿದ್ದೇನೆ. ಕೆಲವು ಪುಣ್ಯ ಆತ್ಮಗಳು ಅಪರಿಚಿತ ವ್ಯಕ್ತಿಗಳ ರೂಪದಲ್ಲಿ ನಿನ್ನ ಜೀವನದಲ್ಲಿ ಬರುತ್ತಾರೆ, ನಿನಗೆ ಸಹಾಯ ಮಾಡುತ್ತಾರೆ, ನಿನಗೆ ದಾರಿ ತೋರಿಸುತ್ತಾರೆ. ಸಂತೋಷದಿಂದ, ಆರೋಗ್ಯದಿಂದ ವಂಚಿತನಾಗಿದ್ದೇ ಎನ್ನುವ ಕೊರಗು ನಿನ್ನಿಂದ ದೂರವಾಗುತ್ತದೆ. ಹಾಗೆ ಹಣಕಾಸಿನ ಸಮಸ್ಯೆಯನ್ನು ನಾನು ದೂರ ಮಾಡುತ್ತೇನೆ. ಪ್ರಾಮಾಣಿಕವಾಗಿ ಪ್ರಯತ್ನಿಸು. ಯಾವುದೇ ದುರುದ್ದೇಶವನ್ನು ಹೊಂದಿ ಯಾವುದೇ ಕೆಲಸವನ್ನು ಮಾಡಬೇಡ, ಯಾರ ಜೊತೆಗೂ ಸೇರಬೇಡ. ಖಂಡಿತವಾಗಿಯೂ ಇದು ನಿನ್ನ ಕೆಟ್ಟ ಕರ್ಮಕ್ಕೆ ಕಾರಣವಾಗುತ್ತದೆ. ಹಾಗಾಗಿ ನಾನು ನಿನ್ನನ್ನು ಎಚ್ಚರಿಸುತ್ತಿದ್ದೇನೆ ಮಗು. ಬೇಗನೆ ಫಲ ಬಯಸಿ ಯಾವುದೇ ಕೆಟ್ಟ ರೀತಿಯ ಕೆಲಸಕ್ಕೆ ಕೈ ಹಾಕಬೇಡ. ನೀನು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತಿರುವ ಕೆಲಸದಲ್ಲಿ ನಿನಗೆ ಸ್ವಲ್ಪ ತಡವಾಗುತ್ತಿದೆ ಅಷ್ಟೇ. ಆದರೆ ಶಾಶ್ವತವಾದ ಸುಖ, ಶಾಂತಿ, ನೆಮ್ಮದಿಯ ದಡವನ್ನೇ ನಾನು ಸೇರಿಸುತ್ತೇನೆ. ನನ್ನಲ್ಲಿ ಭರವಸೆ ಇಡು, ಮುಂದೆ ಸಾಗು. ನೀನಂದುಕೊಂಡ ಸಾಧನೆ ನಿನ್ನಿಂದ ಆಗುತ್ತದೆ. ನೀನು ಮಾಡುತ್ತಿರುವ ಕೆಲಸದಲ್ಲಿ ನಿನಗೆ ಯಶಸ್ಸು ಸಿಗುತ್ತದೆ. ನೀನು ಯೋಜಿಸುತ್ತಿರುವ ಯೋಚನೆಗಳಲ್ಲಿ ಸದಾ ನಾನೇ ಇದ್ದೇನೆ ಕಂದ. ನನ್ನ ಸ್ಮರಣೆ ಮಾಡುತ್ತಾ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನಿನಗೆ ನಿನ್ನ ಜೀವನದಲ್ಲಿ ಎದುರಾಗುವುದೆಲ್ಲವೂ ನನ್ನ ಕೃಪೆಯಿಂದಲೇ ಎದುರಾಗುತ್ತದೆ ಎನ್ನುವ ಭರವಸೆ ಹೊಂದು. ಆಗ ನಿನಗೆ ಎಲ್ಲದೂ ಒಳ್ಳೆಯದೇ ಸಿಗುತ್ತದೆ, ಹಾಗೆ ಶುಭವೇ ಆಗುತ್ತದೆ. ಶುಭಾಂತ್ಯವನ್ನು ನಿನ್ನ ಜೀವನ ಪಡೆದುಕೊಳ್ಳುತ್ತದೆ. ನನ್ನ ಮೇಲೆ ಭರವಸೆ ಇಟ್ಟು ಮುಂದೆ ಸಾಗು. ಜೀವನದಲ್ಲಿ ಹತಾಶೆಗೊಂಡು, ನಿರಾಶೆಗೊಂಡು ಯಾವುದೇ ಕಾರಣಕ್ಕೂ ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡ. ಭರವಸೆಯನ್ನು ಕಳೆದುಕೊಂಡು ಆತ್ಮಹತ್ಯೆಗೆ ಶರಣಾಗಬೇಡ ಕಂದ. ನಾನು ನಿನ್ನ ಜೊತೆಗಿದ್ದೇನೆ. ಇಂದಿನ ಸ್ಥಿತಿ ನಾಳೆ ಇರುವುದಿಲ್ಲ. ನಾಳೆ ನಿನ್ನ ಸುಸ್ಥಿತಿ ಖಂಡಿತವಾಗಿಯೂ ಸಿದ್ಧವಾಗಿದೆ. ಎಲ್ಲವೂ ಒಳ್ಳೆಯದಾಗುತ್ತದೆ, ಶುಭವೇ ಆಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.